ವೈರಿ ಎಲ್ಲಿದೆ ಅಂದ್ರೆ ಅದು ಕಾಮದಲ್ಲೇ ಇರೋದು. ಕಾಮಯೇಷೆ ಕ್ರೋಧಯೇಷೆ ರಜೋಗುಣ ಸಮುದ್ಭವ. ಈ ರಜೋಗುಣದಿಂದ ಉತ್ಪತ್ತಿ ಆಗುವಂತ ಕಾಮ ಏನ್ ಮಾಡ್ತಾ ಇದೆ ಅಂದ್ರೆ ಈ ಭೌತಿಕ ಜಗತ್ತಲ್ಲಿ ಪ್ರತಿಯೊಬ್ಬರನ್ನು ಕೂಡ ಹಿಡಿದಿಟ್ಟಿದೆ. ಇವಾಗ ಜೈಲಲ್ಲಿ ಹಾಕಿದ್ರೆ ಕೋಳ ಹಾಕ್ತಾರಲ್ವಾ, ಒಬ್ಬ ಕೈದಿಗೆ ಜೈಲಲ್ಲಿ ಹಾಕಿದಾಗ ಕೋಳ ಹಾಕ್ತಾರೆ, ಇಲ್ಲ ಅಂದ್ರೆ ಅದಕ್ಕಾಗಿ ಕಾರಾಗೃಹಗಳನ್ನ ನಿರ್ಮಾಣ ಮಾಡಿ ಅವನನ್ನ ಜೈಲಲ್ಲಿ ಇಟ್ಟಿರ್ತಾರೆ, ಕಾರಾಗೃಹದಲ್ಲಿ ಇಡ್ತಾರೆ. ನಮ್ಮನ್ನ ಯಾವ್ದ್ರಲ್ಲಿ ಇಟ್ಟಿದ್ದಾರೆ ಈ ಭೌತಿಕ ಜಗತ್ತಲ್ಲಿ ಅಂದ್ರೆ ಕಾಮ ಅನ್ನೋ ಕೋಳ ಹಾಕಿಟ್ಬಿಟ್ಟಿದ್ದಾರೆ ಅಷ್ಟೇ. ಕಾಮ ಅನ್ನೋ ಜೈಲಲ್ಲಿ ಹಾಕಿಟ್ಟಿದ್ದಾರೆ ಅಷ್ಟೇ. ನಾವ್ ಅದನ್ನ ತೃಪ್ತಿ ಪಡಿಸೋದಕ್ಕಾಗಿ ಪ್ರಯತ್ನ ಪಡ್ತೀವಿ, ಮತ್ತೆ ಮತ್ತೆ ಈ ಭೌತಿಕ ಬಂಧನದಲ್ಲಿ ಸಿಕ್ಕಾಕೋತಾನೇ ಹೋಗ್ತೀವಿ. ಅದನ್ನೇ ಶಾಸ್ತ್ರ ಹೇಳ್ತಾರೆ. ಅದರಿಂದ ಇದನ್ನು ಕೂಡ ಭಗವಂತನ ಸೇವೆಯಲ್ಲಿ ಯಾವ ತರ ಉಪಯೋಗಿಸ್ಬೇಕು ಅನ್ನೋದನ್ನೇ ನಮ್ಗೆ ಭಗವಂತ ಭಗವದ್ಗೀತೆಯಲ್ಲಿ ತಿಳುವಳಿಕೆ ಕೊಡ್ತಾ ಇದ್ದಾರೆ, ಶಾಸ್ತ್ರಗಳಲ್ಲಿ ತಿಳುವಳಿಕೆ ಕೊಟ್ಟಿದೆ. ಅದನ್ನೇ ಇಲ್ಲಿ ಏನ್ ಹೇಳ್ತಾರೆ, ಯುಕ್ತ ವೈರಾಗ್ಯ, ಅದು ತಾನಾಗಿ ನಿಗ್ರಹಕ್ಕೆ ಬರುತ್ತವಾಗ, ಇಲ್ಲ ಅಂದ್ರೆ ಅದನ್ನ ನಿಗ್ರಹ ಮಾಡೋದಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಕಾಮ ಅನ್ನೋದು ಅದು ದೇಹದಿಂದ ಬರುವಂತ ವಿಚಾರ ಅಲ್ಲ, ಅದು ಮನಸ್ಸಿನಿಂದ ಉತ್ಪತ್ತಿ ಆಗುವಂತ ವಿಚಾರ. ಮನಸ್ಸಿಗೆ ಯಾವಾಗಾದ್ರೂ ವಯಸ್ಸಾಗತ್ತ ಅಂದ್ರೆ ಖಂಡಿತ ಇಲ್ಲ. ಅದು ಎಷ್ಟೇ ವಯಸ್ಸಾದವರುನು ಕೂಡ ಕಾಮನ ಯಾವತ್ತೂ ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ದೊಡ್ಡ ದೊಡ್ಡ ಮಹರ್ಷಿಗಳೇ ಏನ್ ಮಾಡ್ತಾರೆ, ಕಾಮದಿಂದ ಕೆಳಗಡೆ ಬಿದ್ದೋಗೋದನ್ನ ನಾವು ಇತಿಹಾಸದಲ್ಲಿ ನೋಡಿದ್ದೀವಿ. ಇನ್ನ ಸಾಮಾನ್ಯ ವ್ಯಕ್ತಿಗಳದ್ದು ಪರಿಸ್ಥಿತಿ ಏನು, ಸಾಧ್ಯನೇ ಇಲ್ಲ. ಆದರೆ ಅಂತ ಋಷಿ ಮುನಿಗಳು ಸಾಧನೆ ಮಾಡಕ್ ಆಗ್ದಿರ ಇರುವಂತ ಇದನ್ನ ಭಕ್ತಿ ಸೇವೆಯಿಂದ ಭಗವಂತನಿಗೆ ಅದನ್ನು ಕೂಡ ಸಮರ್ಪಣೆ ಮಾಡೋದ್ರಿಂದ ಏನ್ ಮಾಡ್ಬೋದು, ನಾವ್ ಇದರಿಂದ ಹೊರಗಡೆ ಬರ್ಬೋದು ಅನ್ನೋದನ್ನೇ ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ, ವಿಧಿಬದ್ಧವಾಗಿ ಅದಕ್ಕೆ ಹೆಂಗ್ ಉಪಯೋಗಿಸ್ಬೇಕು ಅನ್ನೋದು ನಮ್ಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಮ್ಮ ಮಾರ್ಗದರ್ಶನನ ತಗೊಂಡು ನಾವ್ ಯಾವಾಗ ಅದನ್ನ ಉಪಯೋಗಿಸ್ಕೋಬೇಕು. ಇಲ್ಲಿ ಯಾವ ತರ ಪ್ರಚಾರ ಮಾಡ್ತಾ ಇದ್ದಾರೋ ಆ ಪ್ರಕಾರವಾಗಿ ಅಲ್ಲ ಅನ್ನೋದನ್ನ ಇಲ್ಲಿ ಪ್ರಭುಪಾದರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಪರಾಸ್ಪತ್ ಪರಾ ಪರಾತ್ಪರ ಸತ್ಯವನ್ನು ಆರಿಸುವುದರಿಂದ ಈ ಆ ಕ್ಷಣದಲ್ಲಿ ತಾನಾಗಿ ಕುಟುಂಬ ನಿಯಂತ್ರಣ ಸಂಭವಿಸುತ್ತದೆ. ಯಾವಾಗ ಪರಮ ಸತ್ಯನ ತಿಳುವಳಿಕೆ ಪಡಿಬೇಕು ಅನ್ನೋದು ಒಬ್ಬ ವ್ಯಕ್ತಿಗೆ ವಿಚಾರ ಪ್ರಾಪ್ತಿ ಆಗುತ್ತೋ, ಅವನ ಆ ಒಂದು ಮಾರ್ಗದಲ್ಲಿ ಯಾವಾಗ ಮುಂದ ಮುಂದುವರಿತಾನೋ ಆವಾಗ ತಾನಾಗಿ ಇದರದ್ದು ಅಪೇಕ್ಷೆಗಳು ಹೊರಟೋಗುತ್ತೆ. ಅದಕ್ಕೆ ಪ್ರಭುಪಾದರು ಭಗವದ್ಗೀತೆಯಲ್ಲಿ ಯಮುನಾಚಾರ್ಯರದು ಉದಾಹರಣೆ ಕೊಡ್ತಾರೆ. ಯಮುನಾಚಾರ್ಯರು ಏನ್ ಹೇಳ್ತಾರೆ, ಯಾವಾಗ ನಾನು ಭಕ್ತಿ ಸೇವೆಯಲ್ಲಿ ತೊಡಗಿದ್ದೀನೋ, ಸರ್ವ ಕಾರಣಗಳಿಗೆ ಕಾರಣ ಆಗಿರುವಂತ ಆ ಭಗವಂತನಲ್ಲಿ ನನ್ನ ಮನಸ್ಸನ್ನ ಯಾವಾಗ ಇಟ್ಟಿದ್ದೀನೋ, ಅವಾಗ ತುಚ್ಛ ಆಗಿರೋ ಈ ಒಂದು ಕಾಮ ವಿಚಾರದಲ್ಲಿ ನನಗೆ ಆಸಕ್ತಿ ಹೊಟ್ಟೋಯ್ತು ಅಂತ ಹೇಳ್ತಾರೆ. ಇದೊಂದೇ ದಾರಿ, ಇದು ಈ ಇದು ಒಂದು ಬಿಟ್ಟು ಬೇರೆ ಯಾರನ್ನೂ ಕೂಡ ಬೇರೆ ಯಾವುದೇ ತರ ಇಂದ್ರಿಯಗಳನ್ನ ಮನಸ್ಸನ್ನ ನಿಗ್ರಹ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ತುಂಬಾ ಕಠಿಣ ಆಗಿರೋದು. ಆರನೇ ಅಧ್ಯಾಯ ಭಗವದ್ಗೀತೆ, ನಾವು ಆರನೇ ಅಧ್ಯಾಯ ನೋಡ್ತೀವಿ. ಮನಸ್ಸನ್ನ ನಿಗ್ರಹ ಮಾಡೋದಿಕ್ಕೆ ಒಬ್ಬ ಯೋಗಿ ಆಗಿರೋನ್ ಯಾವ ತರ ಎಲ್ಲ ಪ್ರಯತ್ನ ಪಡ್ತಾನೆ. ಆದ್ರೆ ಇದೆಲ್ಲ ಹೇಳಿದ್ಮೇಲೆ ಅರ್ಜುನ ಏನ್ ಹೇಳಿದ್ದು? ಕೃಷ್ಣ ಚಂಚಲ ಹಿ ಮನಃ ಕೃಷ್ಣ, ನನ್ ಮನಸ್ಸು ತುಂಬಾ ಚಂಚಲ ಆಗಿರೋದು ಕೃಷ್ಣ, ನೀನ್ ಏನ್ ಹೇಳ್ತಾ ಇದೆಯಲ್ಲ ಈ ತರ ಸಾಧನೆ, ಅದು ಖಂಡಿತವಾಗ್ಲೂ ನೀನ್ ಯೋಗಾಭ್ಯಾಸ ಎಲ್ಲ ಹೇಳಿದ್ಯಲ್ಲ, ಅದು ಖಂಡಿತವಾಗ್ಲೂ ನನ್ನಿಂದ ಸಾಧ್ಯ ಇಲ್ಲ. ನೀನ್ ಹೇಳು, ನಾನು ಗಾಳಿನ ಬೇಕಾದ್ರೆ ನಿಯಂತ್ರಣ ಮಾಡ್ತೀನಿ, ಮಳೆ ಬೇಕಾದ್ರೆ ಅದು ಜೋರಾಗಿ ಮಳೆ ಬರ್ತಾ ಇರೋದು ಅದಕ್ಕೂ ಬೇಕಾದ್ರೆ ತಡೆ ಹಾಕ್ಬಿಡ್ತೀನಿ, ಗಾಳಿನ ಗಾಳಿನ ನಿಯಂತ್ರಣ ಮಾಡ್ತೀನಿ, ಆದ್ರೆ ನನ್ ಮನಸ್ಸನ್ನ ನಿಯಂತ್ರಣ ಮಾಡೋದು ಭಾರಿ ಕಷ್ಟ ಇದೆ ಅಂತಾರೆ. ಅವಾಗ ಭಗವಂತ ಭಗವದ್ಗೀತೆಯಲ್ಲಿ ಏಳನೇ ಅಧ್ಯಾಯ ಪ್ರಾರಂಭ ಆಗೋದೇ ಅಲ್ಲಿಂದ. ಮಯ್ಯಾಸಕ್ತ ಮನಃಪಾರ್ಥ ಯೋಗ ಮುಂಜಂ ಮದಾಶ್ರಯ, ನೀನ್ ನನ್ನಲ್ಲಿ ಆಶ್ರಯ ತಗೋ, ನೀನ್ ನನ್ನ ಸೇವೆಯಲ್ಲಿ ಬಾ, ನನ್ ಮಾತನ್ ಕೇಳು. ಅವಾಗ ತಾನಾಗಿ ಏನಾಗುತ್ತೆ, ಯಾಕೆ ಈ ಭೌತಿಕ ಜಗತ್ತಿನಲ್ಲಿರೋದು ಈ ಕಾಮ ಅನ್ನೋದು ತುಚ್ಛ ಆಗಿರೋದು ಅನ್ನೋದು ನಮ್ಗೆ ಅವಾಗ ಮಾತ್ರ ಗೊತ್ತಾಗುತ್ತೆ. ಯಾಕೆಂದ್ರೆ ಭಗವಂತನ ಸೇವೆಯಲ್ಲಿ ದಿವ್ಯವಾಗಿರೋದು ಆನಂದ ಒಬ್ಬ ವ್ಯಕ್ತಿಗೆ ಪ್ರಾಪ್ತಿ ಆದಾಗ ಈ ವಿಚಾರಗಳು ತಾನಾಗಿ ದೂರ ಹೊಟ್ಟೋಗುತ್ತೆ. ಮತ್ತೆ ಅದನ್ನ ಗೃಹಸ್ಥರಾಗಿರೋರು ನಾವು ಯಾವಾಗ್ಲೂ ಮಕ್ಕಳನ್ನ ಪಡಿಬೇಕು ಅನ್ನೋದು ವಿಚಾರ ಇಟ್ಕೊಂಡು ಇದನ್ನ ನಾವು ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಪ್ರಭುಪಾದರು ಸ್ಪಷ್ಟವಾಗಿ ತಿಳುವಳಿಕೆ ಕೊಡ್ತಾ ಇದ್ದಾರೆ. ಇದನ್ನು ಮೂಢ ಜನ ತಿಳಿದಿಲ್ಲ ಅಷ್ಟೇ. ಪರಾತ್ಪರ ಸತ್ಯವನ್ನು ಕಾಣಬಯಸುವವರು ಅನಗತ್ಯವಾದ ಇಂದ್ರಿಯ ತೃಪ್ತಿಯ ಅಮಿಷಕ್ಕೆ ಎಂದೂ ಸಿಲುಕುವುದಿಲ್ಲ. ಏಕೆಂದರೆ ಪರಾತ್ಪರ ಸತ್ಯವನ್ನು ಕಾಣುವ ತೀವ್ರ ಅಭಿಲಾಷೆಯುಳ್ಳ ಜಿಜ್ಞಾಸು ಸತ್ಯದ ಸಂಶೋಧನೆಯಲ್ಲಿ ಸಂಪೂರ್ಣ ತನ್ಮಯನಾಗಿರುತ್ತಾರೆ. ಯಾರಿಗೆ ಭಗವಂತನನ್ನ ತಿಳುವಳಿಕೆ ಪಡಿಬೇಕು, ಅವನನ್ನ ನಾನು ದರ್ಶನ ಮಾಡ್ಬೇಕು ಅನ್ನೋದು ವಿಚಾರ ಯಾರಿಗೆ ಬಂದ್ಬಿಡುತ್ತೋ ಅವರು ಅದನ್ನ ಬಿಟ್ಟು ಬೇರೆ ಇನ್ಯಾವ್ದ್ರಲ್ಲೂ ಯಾಕೆ ಈ ತರ ಆಗತ್ತೆ, ಕಾರಣ ಏನು, ಅದರಲ್ಲೇ ಯಾಕೆ ಅವನಿಗೆ ತನ್ಮಯತೆ ಬರುತ್ತೆ? ಭಗವಂತ ಭಗವದ್ಗೀತೆಯಲ್ಲಿ ಭಗವಂತ ಹದಿನೈದನೇ ಅಧ್ಯಾಯದಲ್ಲಿ ಹೇಳ್ತಾರೆ, ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟು ಮತ್ತಃ ಸ್ಮೃತಿರ್ ಜ್ಞಾನಂ ಅಪೋಹನಂ ಚ. ನಾನೇ ಮರುವು, ಸ್ಮರಣೆ, ಜ್ಞಾನ ಎಲ್ಲಾನು ಕೂಡ ನಾನೇ ಕೊಡ್ತೀನಿ. ಪ್ರತಿಯೊಬ್ಬರ ಹೃದಯದಲ್ಲಿ ಪರಮಾತ್ಮ ಆಗಿ ನಾನಿದ್ದೀನಿ. ನನ್ನನ್ನ ಯಾರು ಪ್ರಾಮಾಣಿಕವಾಗಿ ನನ್ನನ್ನೇ ತಿಳುವಳಿಕೆ ಪಡಿಬೇಕು ಅಂತ ವಿಚಾರ ಮಾಡ್ತಾರೋ ಅವ್ರಿಗೆ ನನ್ನಲ್ಲಿ ಬುದ್ಧಿ ಕೊಟ್ಬಿಡ್ತೀನಿ.
ಅದರಿಂದಾನೇ ಒಬ್ಬ ವ್ಯಕ್ತಿಗೆ ಅವನ ಹೃದಯದಲ್ಲಿರೋದು ಕಾಮ ದೂರ ಹೋಗುತ್ತೆ ಹೊರತು ಕೃತಕವಾಗಿ ನಾನು ಇವತ್ತಿಂದ ಬಿಟ್ಬಿಡ್ತೀನಿ, ನಾನು ಇವತ್ತಿಂದ ಇದನ್ನೆಲ್ಲ ಮಾಡಲ್ಲ ಅನ್ನೋದೆಲ್ಲ ವಿಚಾರ ಅದು ಯಾವತ್ತೂ ಸಾಧ್ಯ ಇಲ್ಲ. ಅದಕ್ಕೆ ಭಗವಂತನ ಪೂರ್ಣ ಅನುಗ್ರಹ ಸಿಗ್ಬೇಕು. ಅದಕ್ಕೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾ ಇರೋದು, ಮನುಷ್ಯಾನಾಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೆತ್ತಿ ತತ್ವತಃ. ಮನುಷ್ಯರು ಸಾವಿರ ಸಾವಿರ ಕೋಟಿ ಕೋಟಿ ಜನ ಜೀವನದಲ್ಲಿ ಪರಿಪೂರ್ಣತೆ ಗಳಿಸ್ಕೋಬೇಕು ಅಂತ ಪ್ರಯತ್ನ ಪಡ್ಬೋದು, ಆದ್ರೆ ಅಂತ ಪರಿಪೂರ್ಣತೆ ಗಳಿಸ್ಕೊಳ್ಳೋದ್ರಲ್ಲಿ ಒಬ್ಬನೂ ಕೂಡ ನನ್ನನ್ನ ಸರಿಯಾಗಿ ಅರ್ಥ ಮಾಡಿದ್ದಾನೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ನಾವೆಲ್ಲರೂ ಕೂಡ ಇಲ್ಲಿ ಪ್ರಭುಪಾದರು ಹೇಳ್ತಾ ಇರೋದು, ಅಂತ ಪರಮ ಸತ್ಯದಲ್ಲಿ ತನ್ಮಯತೆ ನಮ್ಗೆ ಬರ್ಬೇಕಂದ್ರೆ ಅದನ್ನೇ ಭಾಗವತ ಇಲ್ಲಿ ಹೇಳ್ತಾ ಇರೋದು. ಭಗವಂತನಲ್ಲಿ ಭಕ್ತಿ ಸೇವೆ ಬಿಟ್ರೆ, ಅವನಲ್ಲಿ ಅವನ ಅನುಗ್ರಹ ಪಡೆಯೋದು ಬಿಟ್ರೆ ಬೇರೆ ಇನ್ಯಾವುದ್ರಿಂದಾನು ನಾವು ಈ ಭೌತಿಕ ಜಗತ್ತಿನ ಹೊರಗಡೆ ಬರಕ್ಕಾಗಲ್ಲ. ದೈವೀ ಏಷ ಗುಣಮಯಿ ಮಮ ಮಾಯ ದುರತ್ಯಯ ಮಾಮೇವ ಹಿ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿತೆ. ನನಗೆ ಯಾರು ಶರಣಾಗತಿ ತಗೋತಾರೋ ಅವ್ರು ಮಾತ್ರ ಈ ಮಾಯೆಯ ಹಿಡಿತದಿಂದ ಹೊರಗಡೆ ಬರ್ತಾರೆ. ಅದನ್ನ ಪಡ್ ಅದನ್ನ ಗಳಿಸ್ಕೋಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ನಾವೇನ್ ಮಾಡ್ಬೇಕು? ಕುತ್ಕೊಂಡು ಜಪ ಮಾಡ್ಬೇಕು, ಕುತ್ಕೊಂಡು ಭಾಗವತ ಕೇಳಿಸ್ಕೋಬೇಕು, ಕುತ್ಕೊಂಡು ಆ ಭಗವಂತನ ಸೇವೆಯಲ್ಲಿ ಆಚಾರ್ಯರು ಪರಂಪರೆ ಯಾವ ತರ ಹೇಳ್ತಾ ಇದೆಯೋ ಆ ಪ್ರಕಾರವಾಗಿ ನಮ್ಮ ಸಮಯನ ನಾವು ಅಲ್ಲಿಗೆ ಕೊಡ್ಬೇಕು. ಬೇರೆ ಯಾವುದೇ ವಿಚಾರಗಳನ್ನ ನಾವು ತಲೆ ಒಳಗಡೆ ಹಾಕೋಬಾರದು. ನಾವು ತಲೆ ಒಳಗಡೆ ಬೇರೆ ಇನ್ನೇನಾದ್ರೂ ವಿಚಾರ ಹಾಕೊಂಡ್ರೆ ನಮ್ಮ ಆಧ್ಯಾತ್ಮಿಕ ಜೀವನ ಇಲ್ಲಿಗೆ ಮುಗೀತು. ನಾವು ಮತ್ತೆ ಮತ್ತೆ ಪುನರಪಿ ಜನನಂ ಪುನರಪಿ ಮರಣ, ಮತ್ತೆ ಮತ್ತೆ ಹುಡ್ತೀವಿ, ಮತ್ತೆ ಸಾಯ್ತೀವಿ, ಮತ್ತೆ ಈ ಭೌತಿಕ ಜಗತ್ತಲ್ಲಿ ಸುತ್ತಾನೆ ಇರ್ತೀವಿ. ನಮ್ಗೆ ಬೇರೆಯವ್ರದ್ದು ವಿಚಾರದಿಂದ ನಮ್ಗೆ ಏನ್ ಬೇಕಾಗಿದೆ? ಏನಾದ್ರೂ ಬೇಕಾ ನಮ್ಗೆ? ಏನೂ ಇಲ್ಲ. ನಮ್ಮನ್ನ ನಾವು ಉದ್ಧಾರ ಮಾಡ್ಕೋಬೇಕಂದ್ರೆ ನಮ್ ಪ್ರಯತ್ನ ನಾವು ಮಾಡ್ಬೇಕು. ಆ ಪ್ರಯತ್ನ ಪ್ರಾಮಾಣಿಕತೆ ಇದ್ದಾಗ ಭಗವಂತ ಹೃದಯದಲ್ಲಿದ್ದಾರೆ, ಅವ್ರಿಗೆ ಅದಕ್ಕೆ ಏನು ಬೇಕೋ ಅನುಕೂಲ ಅವರು ಮಾಡೇ ಮಾಡ್ತಾರೆ. ಅದನ್ನೇ ಇಲ್ಲಿ ಪ್ರಭುಪಾದರು ಹೇಳ್ತಾ ಇರೋದು. ಒಬ್ಬ ವ್ಯಕ್ತಿಗೆ ಯಾವಾಗ ಪರಮ ಸತ್ಯದಲ್ಲಿ ಅವನು ಮನಸ್ಸು ನೆಟ್ಟು ಬಿಡ್ತಾನೋ ಅವಾಗ ಅವನು ಅದರಲ್ಲೇ ತನ್ಮಯನಾಗ್ಬಿಡ್ತಾನೆ. ಅವನಿಗೆ ಬೇರೆ ಇನ್ಯಾವುದೇ ಇಂದ್ರಿಯ ಭೋಗದ ವಿಚಾರದಲ್ಲಿ ಆಸಕ್ತಿ ಬರಲ್ಲ. ಆದ್ರೆ ಅದನ್ನ ಮಾಡಿಲ್ಲ ಅಂದಾಗ, ಇದನ್ನ ಅರ್ಥ ಆಗಿಲ್ಲ ಅಂದಾಗ ಖಂಡಿತವಾಗ್ಲೂ ಅದಕ್ಕೆ ಇಲ್ಲಿ ಪ್ರಭುಪಾದರ ಪದ ಉಪಯೋಗಿಸ್ತಾ ಇದ್ದಾರೆ. ಏನು ಉಪಯೋಗಿಸ್ತಾ ಇದ್ದಾರೆ? ಮೂಢರಿಗೆ ಇದು, ಮೂಢ ಜನರಿಗೆ ಇದು ಅರ್ಥ ಆಗಲ್ಲ ಅಷ್ಟೇ.
ಮೂರ್ಖ ವ್ಯಕ್ತಿಗಳಿಗೆ ಇದು ಯಾವತ್ತೂ ಕೂಡ ಗೊತ್ತಾಗಲ್ಲ. ಅದಕ್ಕೆ ಮುಂದುವರಿಸಿ, ಆದುದರಿಂದ ಜೀವನದಲ್ಲಿ ಎಲ್ಲಾ ವಲಯಗಳಲ್ಲಿ ಪರಾತ್ಪರ ಸತ್ಯವನ್ನು ಕಾಣುವ ಬಯಕೆ ಅಂತಿಮ ಗುರಿಯಾ ಗುರಿಯಾಗಬೇಕು. ಅಂತಹ ತನ್ಮಯತೆ ಸುಖಕರವಾಗಿರುತ್ತದೆ. ಪ್ರಭುಪಾದ ಹೇಳ್ತಾ ಇದ್ದಾರೆ, ಅಂತ ತನ್ಮಯತೆ ಏನಿರುತ್ತೆ? ಸುಖಕರ ಇರುತ್ತೆ. ಮತ್ತೆ ಭಗವದ್ಗೀತೆ, ರಾಜವಿದ್ಯಾ ರಾಜಗುಹ್ಯಂ ಪವಿತ್ರಂ ಇದಮುತ್ತಮಂ ಧರ್ಮಂ ಸುಸುಖಂ ಕರ್ತುಮವ್ಯಯಂ. ಸುಸುಖಂ, ಯಾವಾಗ ನಾವು ಅಂತ ಪರಮ ಸತ್ಯನ ತಿಳುವಳಿಕೆ ಪಡಿಬೇಕು ಅಂತ ವಿಚಾರ ಬಂದಾಗ ಅದ್ರಲ್ಲಿ ಮಾಡುವಂತ ಸಾಧನೆಗಳು, ಅದ್ರಲ್ಲಿ ಮಾಡುವಂತ ಪ್ರತಿ ಒಂದನ್ನು ಕೂಡ ಸುಸುಖಂ. ಅದಕ್ಕೆ ಚೈತನ್ಯ ಮಹಾಪ್ರಭು ಏನ್ ಮಾಡಿದ್ರು? ಗುಂಡಿಚ ಮಾರ್ಜನ ಮಾಡಿದ್ರು. ಗುಂಡಿಚ ದೇವಸ್ಥಾನಕ್ಕೆ ಹೋಗಿ ಮಹಾಪ್ರಭು ಏನಾದ್ರೂ ಮಾಡ್ಬೇಕಾಗಿತ್ತಾ? ಕೃಷ್ಣ ಸ್ವಯಂ ಚೈತನ್ಯ ಮಹಾಪ್ರಭು ಆಗಿ ಬಂದಾಗ ಏನಾದ್ರೂ ಮಾಡ್ಬೇಕಾ? ಏನು ಮಾಡೋ ಅಗತ್ಯ ಇಲ್ಲ. ಆದ್ರೆ ತಗೊಂಡೋಗಿ ಎಲ್ರನ್ನು ಏನ್ ಮಾಡಿದ್ರು? ಖುದ್ದಾಗಿ ಅವರನ್ನು ಕೂಡ ಪರಕೆ ತಗೊಂಡು ಇಟ್ಕೊಂಡ್ರು, ನಿಂತ್ಕೊಂಡ್ರು, ತಗೊಂಡು ದೇವಸ್ಥಾನನ ಕಸ ಗುಡಿಸಿದ್ರು, ತೊಳೆದ್ರು, ಶುದ್ಧಿ ಮಾಡಿದ್ರು. ಅದರಿಂದ ಏನಾಗುತ್ತೆ? ನಮ್ಮಲ್ಲಿ ಹೃದಯ ಶುದ್ಧಿ ಆಗತ್ತೆ, ನಮಗೆ ಭಗವಂತನಲ್ಲಿ ತನ್ಮಯತೆ ಬರುತ್ತೆ, ಅದರಲ್ಲಿ ಸುಖ ಸಿಗತ್ತೆ. ಅದ್ರಲ್ಲಿ ಏನ್ ಸಿಗತ್ತೆ? ಸುಖ ಸಿಗತ್ತೆ. ಆ ಸುಖ ಯಾರು ತಗೋತಾರೋ ಅವ್ರಿಗೆ ಭೌತಿಕ ಇಚ್ಛೆಗಳು ತಾನಾಗಿ ದೂರ ಹೊಟ್ಟೋಗುತ್ತೆ. ಸುಸುಖಂ, ಅದನ್ನೇ ಇಲ್ಲಿ ಪ್ರಭುಪಾದರು ಹೇಳ್ತಾರೆ, ಅದರಲ್ಲಿ ಸುಖ ಇದೆ. ಏಕೆಂದ್ರೆ ಹಾಗೆ ತನ್ ತನ್ಮಯನಾದವನು ನಾನಾ ಬಗೆಯ ಇಂದ್ರಿಯ ದೃಷ್ಟಿಯಲ್ಲಿ ಅಷ್ಟಾಗಿ ಮಗ್ನನಾಗುವುದಿಲ್ಲ. ಈಗ ಆ ಪರಾತ್ಪರ ಸತ್ಯವನ್ನು ಹೀಗೆ ವಿವರಿಸಲಾಗಿದೆ. ಅದರಿಂದ ಅಂತ ಪರಾತ್ಪರ ಸತ್ಯನ, ಭಗವಂತನನ್ನ ನೋಡಿ, ನಮ್ ಜೀವನದಲ್ಲಿ ಗುರಿ ನನಗೆ ಪರಮ ಸತ್ಯ ಗೊತ್ತಾಗ್ಬೇಕು, ನಾನು ಭಗವಂತನನ್ನ ಅರ್ಥ ಮಾಡ್ಕೋಬೇಕು, ಅವನ ಕೃಪೆಯಿಂದ ನಾನು ಅದನ್ನ ತಿಳುವಳಿಕೆ ಪಟ್ಕೋಬೇಕು, ನನಗೂ ಮತ್ತೆ ಭಗವಂತನ ಜೊತೆ ಸಂಬಂಧ ಏನಿದೆಯೋ ನನಗೆ ಅದು ಗೊತ್ತಾಗ್ಬೇಕು. ಅದೊಂದು ವಿಚಾರ ನಮ್ ಹೃದಯದಲ್ಲಿ ಇದ್ಬಿಟ್ರೆ ಬೇರೆ ಇನ್ಯಾವ್ದು ವಿಚಾರಗಳು ಬರಲ್ಲ. ಅದೊಂದು ವಿಚಾರ ಇಲ್ಲ ಅಂದ್ರೆ ಮಿಕ್ಕಿದ್ದೆಲ್ಲ ವಿಚಾರಗಳು ಬರ್ತಾ ಇರುತ್ತೆ. ಅದಕ್ಕೆ ಮನುಷ್ಯಾನಾಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧ. ಕೋಟಿ ಕೋಟಿ ಜನ ಇದ್ದಾರೆ, ಭಗವಂತನನ್ನ ಪರಿಪೂರ್ಣ ಮಾಡ್ಬೇಕು ಜೀವನನ ಅಂತ ತಿಳುವಳಿಕೆ ಪಡೆಯೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಕೃಷ್ಣನನ್ನ ಒಬ್ರು ಕೂಡ ಅರ್ಥ ಮಾಡಕ್ಕಾಗಲ್ಲ ಅಂತ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾರೆ. ಅದರಿಂದ ಅಬ್ಸಲ್ಯೂಟ್ ಟ್ರೂತ್ ಅನ್ನೋದೇನಿದೆ, ಪರಮ ಸತ್ಯ ಅನ್ನೋದೇನಿದೆ, ಅದನ್ನ ತಿಳುವಳಿಕೆ ಪಡೆಯೋದು ಅಷ್ಟು ಸುಲಭ ಅಲ್ಲ. ಆದ್ರೆ ನಾವು ನಮ್ ಗುರಿ ಅದನ್ನೇ ಇಟ್ಕೋಬೇಕು, ಅದಕ್ಕಾಗಿನೇ ನಮ್ ಜೀವನ ರೂಪಿಸ್ಕೋಬೇಕು. ಅದನ್ನ ಬಿಟ್ಟು ಬೇರೆ ಇನ್ಯಾವುದೇ ನಮ್ ಜೀವನದ ಗುರಿಯಾಗಿರ್ಬಾರ್ದು.
ನಾವು ಸುತ್ತಮುತ್ತ ಬೇರೆ ಏನನ್ನೂ ಕೂಡ ನಾವು ನೋಡೋದಿಕ್ಕೆ ಹೋಗ್ಬಾರ್ದು. ಕುದುರೆಗೆ ಕುದುರೆ ಗಾಡಿಯಲ್ಲಿ ಹೋಗ್ಬೇಕಂದ್ರೆ ಏನ್ ಮಾಡಿರ್ತಾರೆ ಅದಕ್ಕೆ? ಏನ್ ಹೇಳ್ತಾರೆ ಅದಕ್ಕೆ? ಏನ್ ಹೇಳ್ತಾರೆ? ಆ ಕಡೆ ಈ ಕಡೆ ಕಟ್ಟಿರ್ತಾರಲ್ವಾ ಹಿಂಗೆ?
ಮುಖವಾಡ ಮುಖವಾಡ ಮುಖವಾಡ.
ಮುಖವಾಡನ? ಅದಕ್ಕೇನೋ ಒಂದ್ ಶಬ್ದ ಉಪಯೋಗ
ಕಣ್ಣು ಆ ಕಡೆ ನೋಡ್ತಾ ಇರ್ತದೆ.
ಹಾ, ಅದಕ್ಕೇನೋ ಒಂದ್ ಶಬ್ದ ಇಟ್ಟಿರ್ತಾರೆ, ಅದಕ್ಕೇನೋ ಒಂದ್ ಶಬ್ದ ಹೇಳ್ತಾರೆ.
ಕಡಿವಾಣ ಪ್ರಭು.
ಕಡಿವಾಣ ಅಲ್ಲ,
ಕಪ್ಪು, ಕಣ್ಣು ಕಪ್ಪು.
ಏನೋ ಇದೆ, ಇರ್ಲಿ, ಎಲ್ರಿಗೆ ಗೊತ್ತದು. ಕುದುರೆ ಗಾಡಿಯಲ್ಲಿ ಹೋಗ್ಬೇಕಂದ್ರೆ ಏನ್ ಮಾಡಿರ್ತಾರೆ, ಈ ಕಡೆ ಆ ಕಡೆ ಅದಕ್ಕೆ ಹಾಕ್ಬಿಟ್ಟಿರ್ತಾರೆ ಹಿಂಗೆ. ಅದು ಆ ಕಡೆ ಈ ಕಡೆ ಏನು ನೋಡ್ಬಾರ್ದು, ಗುರಿ ಕಡೆ ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾ ಇದಾರೆ ಆ ಪ್ರಕಾರವಾಗಿ ಹಂಗೇ ಹೋಗ್ತಾ ಇರ್ಬೇಕು. ಅದೇ ತರ ನಮ್ದು ವಿಚಾರ ಇಟ್ಕೋಬೇಕು. ಇವ್ರು ಹಿಂಗ್ ಮಾಡ್ತಾ ಇದಾರೆ, ಅವ್ರ ಹಂಗ್ ಮಾಡ್ತಾವ್ರೆ, ಇವ್ರು ಇದನ್ನ ಹೇಳ್ತಾವ್ರೆ, ಅವ್ರು ಅದನ್ನ ಹೇಳ್ತಾ ಇದಾರೆ, ಯಾವುದ್ರ ಕಡೆನೂ ಚಿಂತನೆ ಮಾಡ್ಬಾರ್ದು. ಯಾಕೆ? ಸಮಯ ತುಂಬಾ ಕಡಿಮೆ ಇದೆ, ಎಚ್ಚರಿಕೆ ಕೊಡ್ತಾ ಇದಾರೆ. ಸ್ವಲ್ಪ ನಾವ್ ಆ ಕಡೆ ಈ ಕಡೆ ವಿಚಾರ ಮಾಡಿದ ತಕ್ಷಣ ನಮ್ ಮನಸ್ಸು ಏನ್ ಮಾಡುತ್ತೆ, ಆ ಕಡೆ ಈ ಕಡೆ ಎಳ್ಕೊಂಡು ಹೋಗ್ಬಿಡುತ್ತೆ. ನಮ್ಮನ್ನ ನಾವು ಮರ್ತೋಗ್ಬಿಡ್ತೀವಿ. ಕುರುಡು ನಾಯಿ ಸಂತೆಗೆ ಬಂತಂತೆ, ಏತಕ್ಕೆ ಬಂತು ಅಂತ ಹೇಳ್ತಾರಲ್ಲ ದಾಸರು, ಆ ಪ್ರಕಾರವಾಗಿ ಆಗ್ಬಿಡುತ್ತೆ. ಹೆಂಡತಿ ಮಕ್ಕಳ ನೆಚ್ಚೀತಂತೆ ಕೊಂಡೊಯ್ಯುವಾಗ ಯಾರಿಲ್ಲವಂತೆ. ನಮ್ ಪರಿಸ್ಥಿತಿ ಅದೇ ಇರೋದು. ಅದರಿಂದ ನಮ್ಗೆ ಏನು ದೇಹದಲ್ಲಿ ಯಾವಾಗ ಶಕ್ತಿ ಇದೆಯೋ, ಭಗವಂತ ಯಾವಾಗ ಇಂಥ ಒಂದು ಶಕ್ತಿ ಬುದ್ಧಿ ಕೊಟ್ಟಿದ್ದಾನೋ ಅವಾಗ ಅದನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ಬಿಡ್ಬೇಕು. ಕುಲಶೇಖರ್ ಆಳ್ವಾರ್ ಅದೇ ಹೇಳ್ತಾರೆ, ನನ್ ದೇಹದಲ್ಲಿ ಶಕ್ತಿ ಇರ್ಬೇಕಂದ್ರೆ ಕೃಷ್ಣ ನಿನ್ನ ಸ್ಮರಣೆ ಬಿಟ್ಟು ಬೇರೇನು ಕೊಡ್ಬೇಡ ನನ್ಗೆ. ನಾವ್ ಯಾವಾಗ ಅದನ್ನೇ ಬೇಡ್ಕೊಂಡು ಕುತ್ಕೊಂಡು ಜಪ ಮಾಡ್ತೀವೋ ಅವಾಗ ನಮ್ ಮನಸ್ಸು ಭಗವಂತ ಖಂಡಿತವಾಗ್ಲೂ ಬೇರೆ ಕಡೆ ತಿರುಗ್ಸಲ್ಲ. ಇಲ್ಲ ಅಂದ್ರೆ ನಮ್ ಮನಸ್ಸನ್ನ ಏನ್ ಮಾಡ್ತಾ ಇರ್ತಾರೆ, ಯಾಕೆಂದ್ರೆ ನಾವು ಅವ್ರ ಕೈ ಕೊಟ್ಟಿಲ್ಲ, ಅದರಿಂದ ನಮ್ ಮನಸ್ಸು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಹೋಗ್ತಾ ಇರುತ್ತೆ. ಪರಮ ಪರಮ ಸತ್ಯನ ನಾವೆಲ್ಲರೂ ತಿಳುವಳಿಕೆ ಪಟ್ಕೋಬೇಕು. ಅದೇ ಜೀವನದ ಗುರಿಯಾಗಿರ್ಬೇಕು. ಇಂದ್ರಿಯ ದೃಷ್ಟಿ ಕಡೆ ನಮ್ಮ ಮನಸ್ಸು ಹೋಗ್ಬಾರ್ದು. ಅದು ಸಹಜವಾಗಿ ಎಲ್ಲಿದೆ?
ವಾಸುದೇವೇ ಭಗವತಿ ಭಕ್ತಿ ಯೋಗ ಪ್ರಯೋಜಿತ ಜನಯತೆ ಆಶು ವೈರಾಗ್ಯಂ ಜ್ಞಾನಂ ಚ ಯದ್ಹೈತುಕಂ ಅಂತ ವಾಸುದೇವನ ಭಕ್ತಿ ಸೇವೆಯಲ್ಲಿದೆ ಅನ್ನೋದನ್ನ ಹಿಂದೆನೆ ನಮ್ಗೆ ತಿಳುವಳಿಕೆ ಕೊಟ್ರು. ಇವಾಗ ಆ ಪರಮ ಸತ್ಯನ ಯಾವ ತರ ನಾವು ಅರ್ಥ ಮಾಡ್ಕೋಬೇಕು ವಿಸ್ತಾರವಾಗಿ ಅನ್ನೋದನ್ನ ಮುಂದೆ ಇವಾಗ ನಮ್ಗೆ ತಿಳುವಳಿಕೆ ಕೊಡ್ತಾರೆ. ಮಾತಾಜಿ, ಇವತ್ತು ಯಾರು ಶ್ಲೋಕ ಓದೋದು? ಆ
ಪುಷ್ಪಲತಾ ಮಾತು.
ಹೌದು, ಒಂದ್ ಶ್ಲೋಕ ಮಾತ್ರ ಓದಿ ಅನುವಾದ ಓದಿ ಮುಂದಿನ ಸೋಮವಾರ ನಾವು ಮತ್ತೆ ನಾವು ಅದನ್ನ ಹಾಗೆ ಕಂಟಿನ್ಯೂ ಮಾಡ್ತೀವಿ.
ಹರೇ ಕೃಷ್ಣ.
ಅವಾಗ ಅವರು ಭಾವಾರ್ಥ ಓದ್ಲಿ, ಅದಾದ್ಮೇಲೆ ಯಾರ ಹೆಸರು ಕೊಟ್ಟಿದಾರೋ ಅವರು ಮುಂದಕ್ಕೆ ಹೋಗ್ಲಿ.
ಓಕೆ.
ಓದಿ ಮಾತಾಜಿ.
ಹರೇ ಕೃಷ್ಣ ಪ್ರಭು. ಶ್ಲೋಕ ಹನ್ನೊಂದು. ವದಂತಿ ತತ್ರ ತತ್ವವಿದಸ್ತ್ವತ್ವಂ ಯಜ್ಞಾನಮದ್ವಯಂ ಬ್ರಹ್ಮೇತಿ ಪರಮಾತ್ಮೇತಿ ಭಗವಾನೀತಿ ಶಬ್ದತೆ. ಪದಪದಾರ್ಥ. ವದಂತಿ ಹೇಳುತ್ತಾರೆ, ತತ್ ಆ, ತತ್ವವಿದಃ ವಿದ್ಯಾವಂತರಾದ ಮಹಾತ್ಮರು, ತತ್ವಂ ಪರಮಸತ್ಯವನ್ನು, ಯತ್ ಯಾವ, ಜ್ಞಾನಂ ಅರಿವು, ಅದ್ವಯಂ ಅದ್ವಿತೀಯವಾದ ಅದ್ವಿತೀಯವಾದ ಬ್ರಹ್ಮ ಇತಿ ಬ್ರಹ್ಮನ್ ಎಂದು, ಪರಮಾತ್ಮ ಇತಿ ಪರಮಾತ್ಮ ಎಂದು, ಭಗವಾನ್ ಇತಿ ಭಗವಾನ್ ಎಂದು ಶಬ್ದತೆ ಕರೆಯಲ್ಪಟ್ಟಿತು. ಅನುವಾದ: ಪರಾತ್ಪರ ಸತ್ಯವನ್ನು ತಿಳಿದ ವಿದ್ವಾಂಸರಾದ ಅಲೌಕಿಕವಾದಿಗಳು ಈ ಅದ್ವಿತೀಯ ತತ್ವವನ್ನು ನಿರಾಕಾರ ಬ್ರಹ್ಮ, ಪರಮಾತ್ಮ ಅಥವಾ ಭಗವಾನ್ ಎಂದು ಕರೆಯುತ್ತಾರೆ. ಹರೇ ಕೃಷ್ಣ ಪ್ರಭು.
ಹರೇ ಕೃಷ್ಣ. ತತ್ವವಿದಃ ತತ್ವವಿದಃ ವಿದ್ಯಾವಂತರಾದ ಮಹಾತ್ಮರು. ಯಾರು ಹೇಳ್ತಾ ಇದ್ದಾರೆ ಇದನ್ನ? ಯಾರಿಗೆ ತತ್ವವಿದಃ ಅಂದ್ರೆ ಯಾರಿಗೆ ನಿಜವಾಗ್ಲೂ ಸತ್ಯ ತಿಳುವಳಿಕೆ ಪಟ್ಕೊಂಡಿದಾರ ಅಂತವರು ಮಹಾತ್ಮರು. ಯಾರಿಗೆ ಮಹಾತ್ಮ ಅಂತ ಕರೀತಾರೆ ಭಗವದ್ಗೀತೆಯಲ್ಲಿ? ಯಾರು ಭಗವಂತನನ್ನ ಯಥಾವತ್ತಾಗಿ ತಿಳುವಳಿಕೆ ಪಟ್ಟಿದಾರೋ ಅವರನ್ನ ಮಹಾತ್ಮ ಅಂತ ಕರೀತಾರೆ. ಕರೆಕ್ಟ್ ಅಲ್ವಾ? ಎರಡು ಎರಡು ಕಡೆ ಶ್ಲೋಕದಲ್ಲಿದೆ, ಮಹಾತ್ಮನಾಂಸ್ತು ಮಾಂ ಪಾರ್ಥ ದೈವೀಂ ಆಶ್ರಿತಃ. ಮಹಾತ್ಮರಾಗಿರೋರು ನನ್ನ ದೈವಿ ಆಶ್ರಯದಲ್ಲಿ ಯಾವಾಗ್ಲೂ ಇರ್ತಾರೆ ಅಂತ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾರೆ. ಮತ್ತೆ ಬಹುನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಇತಿ ಸಾ ಮಹಾತ್ಮ ಸುದುರ್ಲಭ ವಾಸುದೇವ ಸರ್ವಮಿತಿ ಸಾ ಮಹಾತ್ಮ ಸುದುರ್ಲಭ. ಆ ಭಗವಂತನನ್ನ ಯಥಾವತ್ತಾಗಿ ಯಾರು ತಿಳುವಳಿಕೆ ಪಟ್ಟಿದಾರೋ ಅವರನ್ನ ಮಹಾತ್ಮರು ಅಂತ ಕರೀತಾರೆ. ಅದಕ್ಕೆ ಇಲ್ಲಿ ಅಂತ ತತ್ವವಿಧ ಮಹಾತ್ಮರಾದವರು ಭಗವಂತನ ಬಗ್ಗೆ ತಿಳುವಳಿಕೆ ಕೊಟ್ಟಿರೋದು ಇದನ್ನ ಸೂತ ಗೋಸ್ವಾಮಿಗಳು ಅಲ್ಲಿಂದಾನೇ ಹೇಳ್ತಾರೆ. ವದಂತಿ ತತ್ ತತ್ವವಿಧ.
ಸುಮ್ನೆ ಯಾರೋ ಹೇಳಿದ್ದಲ್ಲ ವಿಚಾರ ಇದು. ಶ್ರೇಷ್ಠರು ಯಾರಿದಾರೋ, ಯಾರು ಭಗವಂತನನ್ನ ಸಾಕ್ಷಾತ್ಕಾರ ಪಡ್ಕೊಂಡಿದಾರೋ ಅವರು ಈ ಪರಮ ಸತ್ಯವನ್ನ ಬ್ರಹ್ಮೇತಿ ಪರಮಾತ್ಮೇತಿ ಭಗವಾನಿತಿ ಶಬ್ದಯತೆ, ಮೂರು ಇದರಿಂದ ಅದನ್ನ ತಿಳುವಳಿಕೆ ಕೊಡ್ತಾರೆ. ಮೊದಲನೇದು ಬ್ರಹ್ಮೇತಿ, ಎರಡನೇದು ಪರಮಾತ್ಮೇತಿ, ಮೂರನೇದು ಭಗವಾನ್. ಪರಮಸತ್ಯವನ್ನು ತಿಳಿದ ವಿದ್ವಾಂಸರಾದ ಅಲೌಕಿಕವಾದಿಗಳು. ರೂಪಾದ್ರು ನೋಡಿ, ಅನುವಾದದಲ್ಲೂ ಅದೇ ಇದೆ. ಪರಮಸತ್ಯವನ್ನು ತಿಳಿದ ವಿದ್ವಾಂಸರಾದ ಅಲೌಕಿಕವಾದಿಗಳು ಈ ಅದ್ವಿತೀಯ ತತ್ವವನ್ನು, ಅದ್ವಿತೀಯ ಮತ್ತೆ ಇಲ್ಲಿ ಶಬ್ದ ಉಪಯೋಗಿಸಿದರೆ ಏನಿದು? ಇದು ಭೌತಿಕ ವಿಚಾರ ಅಲ್ಲ, ಅದ್ವಿತೀಯವಾಗಿರೋದು. ಅದ್ವಿ ಅದ್ವಯಂ, ಇದು ಭೌತಿಕ ವಿಚಾರಕ್ಕೆ ಸೇರಿಲ್ಲ. ಭೌತಿಕ ಜಗತ್ತಿಂದೋ ದೇಹದ ವಿಚಾರನೋ ಇನ್ನೊಂದು ಮತ್ತೊಂದು ಏನು ಮಾತಾಡ್ತಾ ಇಲ್ಲ. ಇದು ಮಾತಾಡ್ತಾ ಇರೋದು ಯಾರ ಬಗ್ಗೆ? ಭಗವಂತನ ಬಗ್ಗೆ. ಅದಕ್ಕೆ ಇದನ್ನ ಅದ್ವಿತೀಯಂ ತತ್ವವನ್ನು ನಿರಾಕಾರ ಬ್ರಹ್ಮ, ಪರಮಾತ್ಮ ಅಥವಾ ಭಗವಾನ್ ಎಂದು ಕರೆಯುತ್ತಾರೆ. ನಾವ್ ಇದನ್ನೆಲ್ಲ ಕೇಳಿಸ್ಕೊಂಡಿರ್ತೀವಿ, ನಿರಾಕಾರ, ಪರಮಾತ್ಮ, ಭಗವಂತ ಇದೆಲ್ಲ ಕೇಳಿಸ್ಕೊಂಡಿದೀವಿ. ಏನಿದೆಲ್ಲ ಪರಮ ಸತ್ಯ ಹೆಂಗೆ ಇದೆಲ್ಲ ಮೂರನ್ನು, ಇದನ್ನ ನಾವು ನಾಳೆ ವಿಸ್ತಾರವಾಗಿ, ಅಂದ್ರೆ ಸೋಮವಾರ ನಾವು ಪ್ರಭುಪಾದರ ಭಾವಾರ್ಥದಿಂದ ವಿಸ್ತಾರವಾಗಿ ತಿಳುವಳಿಕೆ ಪಡೆಯೋದಕ್ಕೆ ಪ್ರಯತ್ನ ಪಡೋಣ. ಇವತ್ತು ನನಗೆ ಸ್ವಲ್ಪ ಬೇರೆ ಮೀಟಿಂಗ್ ಇರೋದ್ರಿಂದ ನಾನು ಒಂದು ಹತ್ತು ನಿಮಿಷ ಬೇಗನೆ ಶುರು ಮಾಡಿದ್ದೀನಿ, ಹತ್ತು ನಿಮಿಷ ಬೇಗನೆ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ನಾವಿವತ್ತು ಕಾರ್ಯಕ್ರಮ ನಿಲ್ಸೋಣ. ಶ್ರೀಮದ್ ಭಾಗವತಂ ಕಿ ಜೈ, ಜಗದ್ಗುರು ಪ್ರಭುಪಾದ ಕಿ ಜೈ. ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆ ಇದೆಯಾ?
ಹರೇ ಕೃಷ್ಣ ಪ್ರಭು.
ಏನಿಲ್ಲ ಪ್ರಭು.
ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭು.
ಹೇಳಿ ಪ್ರಭು.
ಪ್ರಭು, ಇದು ಮೋ- ಮೋ- ಮೋಕ್ಷ ಮತ್ತೆ ಮುಕ್ತಿ ಎರಡು ಒಂದೇನಾ ಪ್ರಭು, ಅಥವಾ ಏನಾದ್ರೂ ವ್ಯತ್ಯಾಸ ಇದೆಯಾ?
ಅದನ್ನ ವಿಸ್ತಾರವಾಗಿ ಆ, ನಮ್ಗೆ ಭಾಗವತ ತಿಳುವಳಿಕೆ ಕೊಡುತ್ತೆ. ಭಗವದ್ಗೀತೆಯಲ್ಲೂ ಕೂಡ ವಿಸ್ತಾರವಾಗಿ ನಮ್ಗೆ ಭಗವಂತ ತಿಳುವಳಿಕೆ ಕೊಡ್ತಾರೆ. ಅದರಲ್ಲಿ ಆ ಎರಡರಲ್ಲೂ ಎರಡು ಶಬ್ದ ಒಂದೇನೆ, ಆದ್ರೆ ಅದರಲ್ಲಿ ಬೇರೆ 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 ವಿಚಾರಗಳಿದೆ ಪ್ರಭು. ಅದನ್ನ ನಾವು ಭಾಗವತದಲ್ಲಿ ಮುಂದೆ ನಾವು ಅರ್ಥ ಮಾಡೋದಕ್ಕೆ ಪ್ರಯತ್ನ ಪಡೋಣ. ಈ ವಿಚಾರ ಚರ್ಚೆ ಮಾಡ್ಬೇಕಂದ್ರೆ ತುಂಬಾ ಚರ್ಚೆ ಮಾಡ್ಬೇಕು, ಅದಕ್ಕೆ ನಾವು ಅರ್ಥ ಮಾಡೋಣ.
ಸರಿ ಪ್ರಭು, ಇನ್ನೊಂದು ಕ್ವಶನ್ ಇದೆ ಪ್ರಭು, ಇನ್ನೊಂದು ಕ್ವಶನ್ ಇದೆ.
ಹಾ ಹೇಳಿ ಪ್ರಭು.
ಅಂದ್ರೆ ಮೊದಲನೇ ಶ್ಲೋಕ ಶ್ಲೋಕ ಅಧ್ಯಾಯ ಒಂದು ಮೊದಲನೇ ಶ್ಲೋಕ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನೀವು ಒಂದು ಮಾತು ಹೇಳಿದ್ರಿ ಪ್ರಭು.
ಹ್ಮ್
ಅಂದ್ರೆ ಕೇ- ಆ, ಅಂದ್ರೆ ಇದು ದುಂದುಕಾರಿ ಅವ್ರ ಕತೆ ಹೇಳಿದ್ರಲ್ಲ ಶಿವನಾಥ್ ಪ್ರಭು ಅವರು. ನೆಕ್ಸ್ಟ್ ಡೇ ನೀವು ಹೇಳಿದ್ರಿ ದುಂದುಕಾರಿ ಅವ್ರಿಗೆ ಮೋಕ್ಷ ಸಿಕ್ತು, ಆದ್ರೆ ಆ, ಕೃಷ್ಣ ಪ್ರೇಮ ಸಿಗ್ಲಿಲ್ಲ ಅಂತ ಹೇಳಿದ್ರಿ.
ಹೌದು.
ಅದು ಕೃಷ್ಣ ಪ್ರೇಮ ಮತ್ತೆ ಮೋಕ್ಷಕ್ಕೂ ಕೃಷ್ಣ ಪ್ರೇಮಕ್ಕೂ ವ್ಯತ್ಯಾಸ ಇದೆಯಾ?
ಹೌದು.
ಇದು ಪ್ರಶ್ನೆ ಪ್ರಭು.
ಕೃಷ್ಣ ಪ್ರೇಮ ಯಾರಿಗೆ ಸಿಕ್ಕುತ್ತೋ ಸಿಗುತ್ತೋ ಅವರು ಮೋಕ್ಷನೂ ಕೂಡ ಬಯಸೋದಿಲ್ಲ, ಮುಕ್ತಿನೂ ಕೂಡ ಬಯಸಲ್ಲ. ಅವ್ರು ಎಲ್ಲಿದ್ರೆ ಅದನ್ನ ಅಲ್ಲೇ ಅನುಭವ ಮಾಡ್ತಾ ಇರ್ತಾರೆ. ಅದನ್ನೇ ಕೃಷ್ಣ ಪ್ರೇಮ. ಅದು ಎಲ್ಲದಕ್ಕಿಂತ ಅತ್ಯಂತ ಉತ್ಕೃಷ್ಟ ಆಗಿರೋದು. ಅದು ಚೈತನ್ಯ ಮಹಾಪ್ರಭುದು ಕೃಪೆಯಿಂದ ಮಾತ್ರ ಬ್ರಹ್ಮದೇವರ ಒಂದು ದಿನದಲ್ಲಿ ಕೃಷ್ಣ ಯಾವಾಗ ಬಂದು ಈ ಭೌತಿಕ ಜಗತ್ತಲ್ಲಿ ಲೀಲೆ ಮಾಡಿ ಹೋಗ್ತಾರೋ ಅದರ ನೆಕ್ಸ್ಟ್ ಕಲಿಯುಗದಲ್ಲಿ ಮಹಾಪ್ರಭು ಬರ್ತಾರೆ. ಆ ಕಲಿಯುಗದಲ್ಲಿ ನಾವೆಲ್ರೂ ಇದ್ದೀವಿ. ಆ ಮಹಾಪ್ರಭು ಯಾವಾಗ ಬರ್ತಾರೋ ಅವಾಗ ಮಾತ್ರ ಈ ಕೃಷ್ಣ ಪ್ರೇಮದ್ದು ವಿಚಾರ ಚರ್ಚೆ ಆಗುತ್ತೆ. ಇಲ್ಲ ಅಂದ್ರೆ ಬೇರೆ ಇನ್ಯಾವುದೇ ಯುಗದಲ್ಲಿ ಚರ್ಚೆ ನಡೆಯಲ್ಲ ಅನ್ನೋದನ್ನ ಆಚಾರ್ಯರು ನಮ್ಗೆ ತಿಳುವಳಿಕೆ ಕೊಡ್ತಾರೆ. ಅದರಿಂದ ಅತ್ಯಂತ ವಿಶೇಷ ಆಗಿರೋದು ಕೃಷ್ಣ ಪ್ರೇಮ. ಆ ಕೃಷ್ಣ ಪ್ರೇಮನ ಕೊಡೋದಕ್ಕಾಗಿನೇ ಮಹಾಪ್ರಭು ಬಂದ್ರು, ಮತ್ತೆ ಭಾಗವತನು ಕೂಡ ನಮ್ಗೆಲ್ರಿಗೆ ತಿಳುವಳಿಕೆ ಕೊಡ್ತಾ ಇದ್ದಾರೆ. ಅದರಿಂದ ನಾವು ಪ್ರಾಮಾಣಿಕವಾಗಿ ಅಂತ ಒಂದು ಕೃಷ್ಣ ಪ್ರೇಮ ಎಲ್ರಿಗೆ ಸಿಗ್ಬೇಕು, ನಮ್ಗೆಲ್ರಿಗೆ ಅನುಗ್ರಹ ಸಿಗ್ಬೇಕು ಅಂತ ನಾವು ಪರಂಪರೆಯಲ್ಲಿ, ಗುರುಗಳಲ್ಲಿ, ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋಬೇಕು ಪ್ರಭು. ಇದು ವಿಶೇಷ ಆಗಿರೋದು. ಬೇರೆ ಮೋಕ್ಷ ಮುಕ್ತಿ ಎಲ್ಲಾನು ಸಿಕ್ಬಿಡ್ಬೋದು, ಆದ್ರೆ ಯಾವಾಗೂ ಕೃಷ್ಣ ಪ್ರೇಮ ಎಲ್ರಿಗೆ ಸಿಗೋದಿಲ್ಲ.
ಹರೇ ಕೃಷ್ಣ. ಸರಿ ಪ್ರಭು, ಅರ್ಥ ಆಯ್ತು.
ಪ್ರಭು,
ಹಾ.
ಇದು ಹತ್ತನೇ ಶ್ಲೋಕದಲ್ಲಿ ಆಧ್ಯಾತ್ಮಿಕ ಆತ್ಮಹತ್ಯೆ ಅಂತ ಇದೆ, ಅದೊಂದ್ ಸ್ವಲ್ಪ ಹೇಳಿ ಪ್ರಭು, ಅದೇನ್ ಅರ್ಥ ಸ್ವಲ್ಪ.
ಹತ್ತನೇ ಶ್ಲೋಕದಲ್ಲಿ ಎಲ್ಲಿ ಅದನ್ನ ಬರೆದಿದ್ದಾರೆ ಮಾತಾಜಿ? ಆಧ್ಯಾತ್ಮಿಕ
ಆಧ್ಯಾತ್ಮಿಕ ಆತ್ಮಹತ್ಯೆ ಅಂತ ಆ ತೊಂಬತ್ತೊಂಬತ್ತನೇ ಪೇಜು ಹತ್ತನೇ ಹತ್ತನೇ ಲೈನು. ಯಾರು ಬದುಕಿನ ಸಮಸ್ಯೆಗಳ ಬಗ್ಗೆ ಗಂಭೀರ ಕಾಳಜಿ ಹೊಂದಿಲ್ಲ, ಮೋಕ್ಷ ಮಾರ್ಗದಲ್ಲಿ ನಡೆಯುವವರು ಕೂಡ ಪರಾತ್ಮನ ಸತ್ಯದೊಂದಿಗೆ ಒಂದಾಗಲು ಬಯಸುತ್ತಾರೆ, ಇಂದ್ರಿಯ ತೃಷ್ಟಿಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಬಯಸುತ್ತಾರೆ.
ಆ ಕರೆಕ್ಟ್ ಮಾತಾಜಿ, ಕರೆಕ್ಟ್.
ಆಧ್ಯಾತ್ಮಿಕ ಆತ್ಮಹತ್ಯೆ.
ಆ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಎಲ್ಲಾ ಕ್ಷೇತ್ರಗಳ ಯಾರು ಬದುಕಿನ ಸಮಸ್ಯೆಗಳ ಬಗ್ಗೆ ಗಂಭೀರ ಕಾಳಜಿ ಹೊಂದಿಲ್ಲ, ಮೋಕ್ಷ ಮಾರ್ಗದಲ್ಲಿ ನಡೆಯುವವರು ಕೂಡ. ಅದನ್ನೇ ನಾವು ಆವಾಗ ಚರ್ಚೆ ಮಾಡಿದ್ವಲ್ಲ, ಏನು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಏನು ಈ ಚತುರ್ವಿಧ ಪುರುಷಾರ್ಥ ಅಂತ ಏನ್ ನಾವು ಕೇಳಿಸ್ಕೋತೀವೋ ಅದರಲ್ಲಿ ಬರುವಂತ ಏನು ಮೋಕ್ಷ ಇದೆಯೋ ಆ ಮೋಕ್ಷ ನಿಜವಾಗ್ಲೂ ಭಗವಂತನಿಂದ ಪ್ರೀತಿಯಿಂದ ಬಂತ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಅಲ್ಲಿ ಅಲ್ಲಿ ಯಾವ್ದ್ರಿಂದ ಬರುತ್ತೆ? ಸಾಕಪ್ಪ ಈ ಭೌತಿಕ ಜಗತ್ತು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಅವ್ರು ಏನ್ ಮಾಡ್ತಾರೆ, ಮೋಕ್ಷಕ್ಕಾಗಿ ಪ್ರಯತ್ನ ಪಡ್ತಾರೆ.
ಆದ್ರೆ ಜೀವಾತ್ಮ ಆಗಿರೋರು ಭಗವಂತನ ಜೊತೆ ನಿತ್ಯ ನಿರಂತರ ಆಗಿರೋದು ಒಂದು ಸಂಬಂಧ ಇದೆ. ಆ ಸಂಬಂಧನ ಚೈತನ್ಯ ಮಹಾಪ್ರಭು ಏನ್ ಹೇಳ್ತಾರೆ, ಜೀವೇರ ಸ್ವರೂಪೇರ್ ನಿತ್ಯರ ಕೃಷ್ಣದಾಸ. ಕೃಷ್ಣನ ಸೇವಕರಾಗಿರೋದೇ ನಮ್ಮ ಸಹಜವಾಗಿರೋದು ಸ್ವರೂಪ. ಆದ್ರೆ ಇಲ್ಲಿ ಏನು ಮೋಕ್ಷ ಅಂತ ಏನು ಇವರು ವಿಚಾರ ಮಾಡ್ತಾ ಇದ್ದಾರೋ, ಅವ್ರೇನೇ ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ನಾನು ನನಗೆ ಈ ಭೌತಿಕ ಜೀವನ ಸಾಕಾಗಿದೆ, ಅದರಿಂದ ನಾನೇನಾಗ್ತೀನಿ ಇವಾಗ ದೇವರಲ್ಲಿ ಒಂದಾಗ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಾರಲ್ಲ, ಇದನ್ನೇ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಆಧ್ಯಾತ್ಮಿಕವಾಗಿರೋದು ಏನು ಆ ಆತ್ಮಹತ್ಯೆ ಅಂತ ಇಲ್ಲಿ ಅದನ್ನ ಕರಿತಾ ಇದ್ದಾರೆ. ಇಂದ್ರಿಯ ತುಷ್ಟಿಗಾಗಿ ಆಧ್ಯಾತ್ಮಿಕ ಆತ್ಮಹತ್ಯೆ ಮಾಡಿಕೊಳ್ಳಲು ಬಯಸುತ್ತಾರೆ, ಪರಮ ಸತ್ಯದೊಂದಿಗೆ ಒಂದಾಗಲು ಬಯಸುತ್ತಾರೆ. ಫಸ್ಟ್ ನೋಡಿ, ಪರಮ ಸತ್ಯನ ಒಂದಾಗೋದಿಕ್ಕೆ ಅವರು ನಾವು ಸೇವಕರಾಗ್ಬೇಕು ಅನ್ನೋ ವಿಚಾರ ಅಲ್ಲಿ ಹೊರಟೋಗ್ಬಿಡುತ್ತೆ. ನಾನು ಕೂಡ ಭಗವಂತ ಆಗ್ಬೇಕು ಅಂತ ಯೋಚನೆ ಮಾಡ್ತಾರಲ್ಲ, ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಆ ಭಗವಂತ ಆಗ್ಬೇಕು ಅನ್ನೋ ಒಂದು ಪರಿಕಲ್ಪನೆನೇ ಏನ್ ಮಾಡಿದೆ ಅಂದ್ರೆ ನಮ್ಮನ್ನ ಈ ಭೌತಿಕ ಜಗತ್ತಿಗೆ ಕರೆಸಿದೆ. ನಾವೆಲ್ಲರೂ ಕೂಡ ಈಶ್ವರ ಆಗೋದಿಕ್ಕೆ ಪ್ರಯತ್ನ ಪಡ್ತಾ ಇದೀವಿ, ಒಡೆಯರಾಗಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ನಾವು ಸೇವಕ ಆಗ್ಬೇಕಂತ ಎಲ್ಲೂ ವಿಚಾರ ಯಾರನ್ನು ಮಾಡ್ತಾ ಇಲ್ಲ. ಆದ್ರೆ ನಮ್ ಜೀವ ಸ್ವರೂಪ ಏನಿದೆಯೋ ಅದು ನಾವು ಭಗವಂತನ ನಿತ್ಯ ಸೇವಕರಾಗಿದ್ದೀವಿ. ಆ ಮೋಕ್ಷದಲ್ಲೂ ಕೂಡ ಇವ್ರು ಏನ್ ಯೋಚನೆ ಮಾಡ್ತಾ ಇದಾರೆ, ನಾನು ಭಗವಂತ ಆಗ್ತೀನಿ ಅಂತಾನೆ ಯೋಚನೆ ಮಾಡ್ತಾರಲ್ವಾ, ಅದು ಆಧ್ಯಾತ್ಮಿಕವಾಗಿರೋದು ಆತ್ಮಹತ್ಯೆ ಆಗಿರುತ್ತೆ ಅಂತ ಇಲ್ಲಿ ಪ್ರಭುಪಾದರು ಹೇಳ್ತಾರೆ. ಮಾತಾಜಿ, ಇದು ಅರ್ಥ ಆಗಿದೆ ಅನ್ಕೋತೀನಿ.
ಹಾ, ಅರ್ಥ ಆಯ್ತು ಪ್ರಭು. ಹರೇ ಕೃಷ್ಣ.
Thanks ಎಲ್ರಿಗೂ, ಧನ್ಯವಾದ. ಇಷ್ಟೊತ್ತು ತುಂಬಾ ಚೆನ್ನಾಗಿ ಎಲ್ರು ಸಹಕರಿಸಿ ಒಂದ್ ಸ್ವಲ್ಪ ಬೇಗನೆ ಬಂದು ಎಲ್ರು ಜಾಯಿನ್ ಆಗಿದ್ದಕ್ಕೆ. ಒಂದ್ಸಲ ಹರೇ ಕೃಷ್ಣ ಮಂತ್ರ ಹೇಳಿ ನಾವು ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸೋಣ.
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ
ಕೃಷ್ಣ ಹರೇ
ಹರೇ ರಾಮ
ಹರೇ
ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ರಾಮ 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 ಹರೇ ಹರೇ.
ನಾಳೆ ವಿಶೇಷ ಆಗಿರೋದು.
ಹರೇ ಕೃಷ್ಣ.